ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು ವೀಕ್ಷಕರೇ ಇಂದಿನ ಒಂದು ಸಂಚಿಕೆಯಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂತಹ ತಂತ್ರಗಳ ಕುರಿತಾಗಿ ಒಂದು ವಶೀಕರಣದ ಕುರಿತಾಗಿ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೇನೆ ನೋಡಿ ಈ ಒಂದು ವಶೀಕರಣ ಅಂತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಆಯ್ತಲ್ಲ ಅದನ್ನ ಯಾರಿಗೂ ಕೂಡ ಯಾರ ಮೇಲೂ ಕೂಡ ಸುಲಭವಾಗಿ ಮಾಡಬಹುದು ಯಾರನ್ನ ಬೇಕಾದ್ರೂ ಕೂಡ ನಾವು ಇಷ್ಟ ಬಂದ ರೀತಿಯಲ್ಲಿ ಅವ್ರನ್ನ ಬಳಸ್ಕೋಬಹುದು ಅಂತ ಹೇಳಿ ಬಹಳ ಜನ ಅಂದ್ಕೊಂಡ್ಬಿಟ್ಟಿದ್ದಾರೆ ಆದ್ರೆ ಅದು ಪೂರ್ಣ ಸತ್ಯ ಅಲ್ಲ ಆಯ್ತಾ ಅದು ಪೂರ್ಣ ಸತ್ಯ ಅಲ್ಲ ವಶೀಕರಣ ಅಂತಕ್ಕಂಥದ್ದು ನಿಮಗೆ ಸಿದ್ಧಿ ಆಗ್ಬೇಕು ವಶೀಕರಣ ಅಂತಕ್ಕಂಥದ್ದು ಆಗ್ಬೇಕು ಅಂದರೆ ಕೆಲವೊಂದು ರೀತಿಯಾದಂತಹ ತಾಂತ್ರಿಕ ವಿಧಾನಗಳು ತಾಂತ್ರಿಕ ಪ್ರಯೋಗಗಳನ್ನ ನೀವು ಮಾಡಿಸ್ಕೋಬೇಕಾಗುತ್ತೆ ಆ ರೀತಿ ಮಾಡಿದಾಗ ಒಂದು ಶಕ್ತಿ ಅಂತಕ್ಕಂಥದ್ದು ನಿಮ್ಮ ಬಳಿ ಇರ್ತದೆ ನಿಮ್ಮ ಬಳಿ ಆ ಶಕ್ತಿ ಇದ್ದಾಗ ಅವರು ನಿಮಗೆ ವಶೀಕರಣ ಆಗ್ತದೆ ಸುಮ್ಮ ಸುಮ್ಮನೆ ಯಾರನ್ನೋ ವಶೀಕರಣ ಮಾಡ್ತೀನಿ ನನಗೆ ನನಗಾಗ್ತಾರೆ ಇವರು ನಿನಗೆ ಸಿಗ್ತಾರೆ ಅಂತ ಹೇಳಿ ಬಹಳ ಜನ ದುಡ್ಡು ಮನಸ್ಸು ನೆಮ್ಮದಿ ಎಲ್ಲವನ್ನು ಕಳ್ಕೊಂಡಿರ್ತೀರಾ ನೋಡಿ ನಾನು ನಿಮಗೆ ಹೇಳೋದು ಇಷ್ಟೇ ನಾವು ಯಾವ ಒಂದು ಮನಸ್ಸನ್ನ ನೀವು ಆಕರ್ಷಣೆ ಮಾಡ್ಕೋಬೇಕು ಅಂತ ಇರ್ತಾರೆ ಯಾವ ಸ್ತ್ರೀಯನ್ನ ಆಕರ್ಷಣೆ ಮಾಡ್ಕೋಬೇಕು ಅಂತ ಇರ್ತಾರೆ ನೋಡಿ ಒಂದು ಗಾಳವನ್ನ ಹಾಕಿದಾಗ ಗಾಳಕ್ಕೆ ಸಿಗದೇ ಇರುವಂತಹ ಮೀನು ಯಾವುದೂ ಇಲ್ಲ ಆಯ್ತಾ ಆದ್ರೆ ಸರಿಯಾದ ಜಾಗದಲ್ಲಿ ನಾವು ಗಾಳವನ್ನ ಹಾಕಬೇಕಾಗತ್ತೆ ಆಯ್ತಲ್ಲ ನಾವು ಗಾಳವನ್ನ ಯಾವುದೋ ಮೀನು ಬೇರೆ ಕಡೆ ಇದ್ದು ನಾವು ಗಾಳವನ್ನ ಬೇರೆ ಕಡೆ ಹಾಕಿದ್ರೆ ನಮ್ಗೆ ಆ ಮೀನ್ ಸಿಗೋದೇ ಇಲ್ಲ ಆಯ್ತಲ್ಲ ಸರಿಯಾದ ಜಾಗದಲ್ಲಿ ಗಾಳ ಹಾಕದಂದ್ರೆ ಏನು ನೋಡಿ ನೀವು ಇಷ್ಟಪಟ್ಟಂತ ಸ್ತ್ರೀ ಆಗಿರ್ಬೋದು ಸ್ತ್ರೀ ಆಗಿರ್ಬೋದು ಅಥವಾ ಪುರುಷ ಆಗಿರ್ಬೋದು ಇವರನ್ನ ವಶೀಕರಣ ಮಾಡ್ಬೇಕು ಅಂದ್ರೆ ಸರಿಯಾಗಿರ್ತಕ್ಕಂತಹ ಮಾಂತ್ರಿಕರ ಬಳಿ ನೀವು ಹೋಗ್ಬೇಕು ಯಾರೋ ಒಬ್ಬ ವಶೀಕರಣ ಮಾಡ್ತಾನೆ ಅಂತ ಹೇಳಿ ಬಹಳ ದುಡ್ಡು ಕೊಡ್ತಾನೆ ಅವ್ರ ಮೇಲೆ ಇವ್ರ ಮೇಲೆ ಮಾಡಿಕೊಡ್ತೀನಿ ಅಂತ ಹೇಳಿ ಬಹಳ ಮೋಸಗಳು ಈ ದಿನದಲ್ಲಿ ನಡೀತಾ ಇದ್ದಾವೆ ಅದಕ್ಕೋಸ್ಕರ ಸರಿಯಾದ ಜಾಗದಲ್ಲಿ ಸರಿಯಾದ ಸ್ಥಳದಲ್ಲಿ ನೋಡಿ ನೀವು ಇವತ್ತು ಈ ಸಂಚಿಕೆಯನ್ನ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಕೂಡ ಬಹಳ ಉತ್ತಮ ರೀತಿಯಲ್ಲಿ ಮುಂದುವರಿತೀರಾ ಕೆಲಸ ಆಗ್ಬೇಕು ವಶೀಕರಣ ಆಗ್ಬೇಕು ಅಂತ ಹೇಳೋದಾದ್ರೆ ಈ ತಾಂತ್ರಿಕ ವಿಧಾನವನ್ನ ನೀವು ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ ಸುಮ್ಮನೆ ಒಂದು ವಶೀಕರಣ ಆಗುತ್ತೆ ವಶೀಕರಣ ಮಾಡ್ತಾರೆ ಆಗ್ಬೋದು ಎಲ್ಲವೂ ಕೂಡ ಬಹಳ ಸುಳ್ಳು ಹೇಳ್ತಾರೆ ಈ ದಿನದಲ್ಲಿ ವಶೀಕರಣ ಆಗಬೇಕು ಅಂದ್ರೆ ಒಂದು ಸಿದ್ಧಿಯನ್ನು ಮಾಡ್ಕೋಬೇಕು ಸಿದ್ಧಿ ಅಂದ್ರೆ ಏನು ಶಕ್ತಿಯನ್ನ ತುಂಬ್ಕೋಬೇಕಾಗುತ್ತೆ ವೀಕ್ಷಕರೇ ವಿಶೇಷವಾಗಿ ಚೌಡಿ ಪ್ರಯೋಗಗಳನ್ನು ಮಾಡಬೇಕಾಗುತ್ತೆ ಚೌಡಿಯನ್ನ ಇಟ್ಕೊಂಡು ಯಾರು ಇರ್ತಾರೆ ಚೌಡಿ ಸಹಾಯ ಯಾರಿಗಿರುತ್ತೆ ಕರ್ಣ ಪಿಚಾಚಿ ಯಾರದ ಬಳಿ ಇರುತ್ತೆ ಆ ಕರ್ಣ ಪಿಶಾಚಿಯಿಂದ ಯಾವ ರೀತಿ ವಶೀಕರಣವನ್ನ ಮಾಡಬಹುದು ಗಂಡ ಹೆಂಡತಿ ದೂರ ಆಗಿದ್ರೆ ಅವರನ್ನು ಹತ್ತಿರವಾಗಿ ಯಾವ ರೀತಿ ಮಾಡ್ಕೋಬೇಕು ಎಲ್ಲದಕ್ಕೂ ಕೂಡ ಒಂದೊಂದಕ್ಕೂ ಒಂದೊಂದು ರೀತಿಯಾಗಿರ್ತಕ್ಕಂಥ ತಾಂತ್ರಿಕ ವಿಧಾನದಲ್ಲಿ ಪರಿಹಾರ ಅಂತ ಇದೆ ಅದನ್ನ ಸುಮ್ ಸುಮ್ಮನೆ ಯಾರ ಮೇಲೆ ಪ್ರಯೋಗ ಮಾಡ್ತೀನಿ ಈ ಯಾರದೋ ಒಂದು ನಂಬರ್ ನೋಡಿಬಿಟ್ಟು ಫೋನ್ ಮಾಡಿದೆ ಅವ್ನು ಮಾಡ್ದ ಇವ್ನ ತಿಂದ ಕುಂ ಈ ರೀತಿ ಬಹಳ ಮೋಸಗಳು ನಡೀತಾ ಇದೆ ಅದಕ್ಕೋಸ್ಕರ ಸುಲಭವಾಗಿರ್ತಕ್ಕಂಥ ತಂತ್ರ ನಿಮಗೆ ನಾನು ತಿಳಿಸ್ಕೊಡ್ತಾ ಇದ್ದೇನೆ ಬಹಳಷ್ಟು ವಿಡಿಯೋಗಳನ್ನು ಹಿಂದೆ ಸಂಚಿಕೆಯಲ್ಲಿ ಕೂಡ ಮಾಡಿಕೊಟ್ಟಿದ್ದೇನೆ ಯಾರಿಗೆ ಒಂದು ವಶೀಕರಣ ಮಾಡಬೇಕು ಅಂದ್ರೂ ಕೂಡ ಕೇವಲ ಒಂದು ಕರೆ ಮಾಡಿ ವೀಕ್ಷಕರೆ ನಿಮ್ಮ ಎಲ್ಲಾ ಸರ್ವ ಸಮಸ್ಯೆಗಳಿಗೂ ಕೂಡ ಶೀಘ್ರದಲ್ಲೇ ಒಂದು ವಶೀಕರಣ ಮುಖಾಂತರದಲ್ಲಿ ನಾವು ನಿಮಗೆ ಪರಿಹಾರವನ್ನು ಮಾಡಿಕೊಡ್ತೇವೆ ಕೇವಲ ಒಂದು ಕರೆಯನ್ನ ಮಾಡಿ ನಿಮ್ಮ ಹೆಸರು ನಿಮ್ಮ ಫೋಟೋ ಆ ಹೆಣ್ಣು ಮಗಳ ಫೋಟೋ ಅಥವಾ ಪುರುಷ ವಶೀಕರಣ ಆಗಿದ್ರೆ ಪುರುಷನ ಫೋಟೋ ಕಳಿಸ್ಕೊಡಿ ಆ ಫೋಟೋಗಳನ್ನ ನೋಡ್ಬಿಟ್ಟು ನಾವು ನಿಮಗೆ ವಶೀಕರಣವನ್ನು ಯಾವ ರೀತಿ ಮಾಡುದು ಯಾವ ರೀತಿ ಮಾಡಬೇಕು ಅಂತ ಹೇಳಿ ತಿಳಿಸ್ಕೊಡ್ತೇವೆ ಪೂರ್ಣವಾಗಿ ವಶೀಕರಣವನ್ನು ಯಾವ ರೀತಿ ಮಾಡಬೇಕು ಯಾವ ರೀತಿ ಆಗುತ್ತೆ ಅಂತ ಹೇಳಿ ನಾನು ನಿಮಗೆ ಮಾಹಿತಿಯನ್ನು ಕೂಡ ತಿಳಿಸ್ಕೊಡ್ತೇನೆ ಎಲ್ರಿಗೂ ಒಳ್ಳೇದಾಗುತ್ತೆ ಎಲ್ರಿಗೂ ಶುಭವಾಗುತ್ತೆ ನೋಡಿ ಇಂದಿನ ಈ ಸಂಚಿಕೆಯಲ್ಲಿ ನಿಮಗೆ ಪೂರ್ಣವಾಗಿ ವಶೀಕರಣದ ಬಗ್ಗೆ ಮಾಹಿತಿಯನ್ನಷ್ಟು ತಿಳಿಸ್ಕೊಟ್ಟಿದ್ದೇನೆ ಎಲ್ರಿಗೂ ಒಳ್ಳೇದಾಗುತ್ತೆ ವೀಕ್ಷಕರೇ ಯಾವ್ದಾದ ರೀತಿ ವಶೀಕರಣ ಮಾಡ್ತೀನಿ ಅಂತ ಹೇಳಿ ಮೋಸ ಹೋಗೋದಕ್ಕೆ ಹೋಗ್ಬಿಡಿ ನಮ್ಮ ನಂಬರ್ಗೆ ಒಂದು ಕರೆ ಮಾಡಿ ಖಂಡಿತವಾಗ್ಲೂ ಕೂಡ ನಿಮ್ಮ ಎಲ್ಲ ರೀತಿ ಡೇಟ್ ಆಫ್ ಬರ್ತ್ ಇಲ್ಲ ಅಂದ್ರೆ ಚಿಂತೆ ಮಾಡಬೇಡಿ ಜಾತಕ ಇಲ್ಲ ಅಂದ್ರೆ ಚಿಂತೆ ಮಾಡಬೇಡಿ ಗಂಡ ಹೆಂಡತಿ ನಡುವೆ ಸಮಸ್ಯೆ ಆಗ್ತಾ ಇದೆಯಾ ಒಂದು ಫೋನ್ ಮಾಡಿ ಖಂಡಿತವಾಗ್ಲೂ ಕೂಡ ನಿಮ್ಮ ಭವಿಷ್ಯವನ್ನು ಉಚಿತವಾಗಿ ತಿಳಿಸ್ಕೊಡ್ತೇವೆ ಹಿಂದೆ ಕರೆ ಮಾಡಿ ಶಾಶ್ವತ ಪರಿಹಾರ ಪಡೆದುಕೊಳ್ಳಿ ಎಲ್ರಿಗೂ ಒಳ್ಳೆಯದಾಗಲಿ ನಮಸ್ಕಾರ